Hi friends, welcome to my channel. ಎಲ್ಲರೂ ಹೆಂಗಿದ್ದೀರಿ? ಸೂಪರ್ ಆಗಿದ್ದಾರೆ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗು ಬೆಳಗ್ಗೆ ನಾಷ್ಟದಿಂದ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹಿಂದಿನ ವಿಡಿಯೋ ಕೂಡ ನೋಡ್ಕೊಂಬನ್ನಿ. ಇವತ್ತಿನ ಬೆಳಗ್ಗೆ ನಾಷ್ಟಕ್ಕೆ ಏನು ಮಾಡ್ತಾ ಇದ್ದೀನಿ ಅಂತಂದರೆ, ನಾನು ಟೊಮೊಟೊ ಭಾತ ಅಥವಾ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ನಮ್ಮ ನಾದ್ನಿ ಬೇಡ ಅಂತ ಹೇಳಿಬಿಟ್ರು. ಯಾಕಂದರೆ ಅವ್ರಿಗೆ ಅದೆಲ್ಲ ಇಷ್ಟನೇ ಆಗೋದಿಲ್ಲ. ಹಾಗೆ ಹೇಳಿದರು ಅವಲಕ್ಕಿ ಅಥವಾ ಮಂಡಾಳ ಸುಸ್ಲ ಮಾಡು ಅಂತ. ಯಾಕಂದ್ರೆ ಅವ್ರು ಹೇಳಿದ್ದು ಹೆಂಗಂದ್ರೆ, ನೀನು ಟೊಮೊಟೊ ಬಾತು ಪಲಾವು ಅದೆಲ್ಲ ಮಾಡೋಕೆ ಹೋಗ್ಬೇಡ, ಹಾಳು ಮುಳು ತಿನ್ನಿಸಿ ನಮ್ಗೆ ಹಾಳು ಮಾಡಿ ಹಾಕಕ್ಕೆ ಬೇಡ ಹೋಗಬೇಡ, ಒಟ್ಟು ನಮ್ಮ ಬೆಂಗಳೂರು ಅಡುಗೆನೇ ಬೇಡ, ನಮ್ಮ ಉತ್ತರ ಕರ್ನಾಟಕ ಅಡುಗೆ ಏನೈತೆ ಅದು ಮಾತ್ರ ಮಾಡು, ನಿಮ್ಮ ಬೆಂಗಳೂರು ಅಡುಗೆ ನಾವು ಹೋದ್ಮೇಲೆ ಬೇಕಾದರೆ ನೀವು ಮಾಡ್ಕೊಂಡು ತಿನ್ನಿರಿ, ನಮಗಂತೂ ಮಾಡಿ ಹಾಕಲೇಬೇಡ ಅಂತ ಹೇಳಿದ್ರು. ಅವ್ರಿಗೆ ಹೆಂಗಂದ್ರೆ ಒಟ್ಟು ರೊಟ್ಟಿ ಪಲ್ಯ ಇದ್ರೆ ಸಾಕು, ಬೇರೆ ಏನೂ ಬೇಕಾಗಿಲ್ಲ. ಚಪಾತಿ ಕೂಡ ಅಷ್ಟೊಂದು ಇಷ್ಟಪಡಲ್ಲ. ಚಜ್ಜಕ ಚಕ್ಕೋಲಿ ಮತ್ತು ಈ ಥರ ರೊಟ್ಟಿ ಪಲ್ಯ ಇಂಥದ್ದು ನಮ್ಮ ಉತ್ತರ ಕರ್ನಾಟಕ ಊಟ. ಇದಂತೂ ಯಾರೂ ತಿನ್ನೋದೇ ಇಲ್ಲ, ಪಲಾವು ಟೊಮೊಟೊ ಬಾತು ಅದು ಇದು ಅಂದ್ಕೊಂಡ್ರೆ. ಹಾಗಾಗಿ ನಾನೇನು ಮಾಡಿದೆ, ಇಲ್ಲಿ ಅವಲಕ್ಕಿ ಮಾಡಲ ಸ ಮಂಡ ಸುಸ್ಲ ಮಾಡಲ ಅಂತ ಡಿಸೈಡ್ ಮಾಡಿಕೊಂಡು ಮಂಡ ಸುಸ್ಲನ ಮಾಡಾಕತ್ತೀನಿ. ಮಂಡ ಸುಸ್ಲ ಅಂತೂ ಭಾರಿ ಮಸ್ತ್ ಆಕೈತೆ, ನಮ್ಮ ಉತ್ತರ ಕರ್ನಾಟಕ ಅಂತೂ ಫೇಮಸ್ ಅದು. ಅಂದ್ರೆ ಮಂಡಕ್ಕಿ ಒಗ್ಗರಣೆ ಅಂತ ಹೇಳ್ತಾರೆ, ಅದನ್ನು ಮಾಡ್ತಾಯಿದ್ದೀನಿ. ಅಂದ್ರೆ ಚೋಡ ಮಾಡ್ತೀವಲ್ಲ, ಆ ಮಂಡ ಮಂಡಳದು ನಾನಿಲ್ಲಿ ಸುಸ್ಲಾನ ಮಾಡಕತ್ತೀನಿ. ಇನ್ನೂ ಡಬಲ್ ಬರ್ತೈತಿ, ಅದು ಮಾಡಿದ್ರೆ ಅಷ್ಟು ಜೀರ್ಣ ಆಗಲ್ಲ. ಹಾಗಾಗಿ ನಾನು ಸುಸ್ಲದು ಅಂದ್ರೆ ಚೋಡದ ಮಂಡಾಳ ಐತಲ್ಲ, ಅದನ್ನೇ ಮಾಡಾಕತ್ತಿದ್ದೆ. ಇವತ್ತಿನ ಕ್ಯಾಮ್ರಾಮನು ಯಾರಾಗ್ಯಾರಂತ ನೀವು ಗೆಸ್ ಮಾಡಿ ನನಗೆ ಕಮೆಂಟ್ ಮಾಡಿರಿ. ಪರವಾಗಿಲ್ಲ, ಫಸ್ಟ್ ಟೈಮ್ ಕ್ಯಾಮ್ರಾಮ್ಯಾನ್ ಆದ್ರೂ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರೆ ಖುಷಿ ಆಯಿತು. ದೇವ್ರು ಯಾವಾಗಲೂ ಹೀಗೆ ಬುದ್ಧಿ ಕೊಡಲಿ. ನಮ್ಮ ನಾದ್ನಿಯವರು ನೋಡಿರಿ, ಇದ್ರ ಒಳಗೆ ಸೀರಿಯಲ್ ಒಳಗೆ ಹೋಗ್ಬಿಟ್ರು ಅವರು. ಅವರು ಸೀರಿಯಲ್ ನೋಡೋದಂದ್ರೆ ತುಂಬ ಇಂಟ್ರೆಸ್ಟ್, ತುಂಬ ಆಸೆ ಅವೆಲ್ಲ ನೋಡೋಕ್ಕಂದ್ರೆ. ಫಸ್ಟ್ ಟೈಮ್ ನಮ್ಮ ಅತ್ತೆ ಟಿ ವಿ ಮುಂದೆ ಕೂತು ಟಿ ವಿ ನೋಡಕತ್ತಿದ್ದು. ಒಟ್ಟು ಟಿ ವಿ ಅಂದ್ರನ ಗೊತ್ತಿಲ್ಲ ಅವ್ರಿಗೆ. ಹಿಂದಿನ ಕಾಲ್ದಾಗ ಏನಿಲ್ಲ, ಮುನ್ ಬೆಳಗ್ಗೆ ಮೂರು ಗಂಟೆಗೆ ನಾಲ್ಕು ಗಂಟೆಗೆ ಎದ್ದೇಳೋದು, ಜೋಳ ಬೀಸೋದು, ರೊಟ್ಟಿ ಮಾಡೋದು, ರೊಟ್ಟಿ ಎಲ್ಲ ಮಾಡಿ ಬಾವಿಗೆ ಹೋಗಿ ನೀರು ಸೇದ್ಕೊಂಬರೋದು, ನೀರು ತಂದು ಹಾಕ್ಕೊಂಡು ದನ ಕರಿಗೆ ನೀರು ಕುಡಿಸಿ ಅವಕ್ಕೆ ಮೇವು ಹಾಕಿ ಮತ್ತು ಹೊಲಕ್ಕೆ ಹೋಗಿ ಅವಕ್ಕೆ ಮೇವು ತೊಗೊಂಬಂದು ಮನೆಯಿಂದೆಲ್ಲ ಅಡ್ಗೆ ಮಾಡಿ ಬಟ್ಟೆ ಒಗೆದು ಅವ್ರು ಹೊಲಕ್ಕೆ ಹೋಗಿ ಚಂತನ ಕೆಲಸ ಮಾಡ್ಕೊಂಬರೋದು. ಮತ್ತು ರಾತ್ರಿ ಏಳಕ್ಕೆ ಮನೆಗೆ ಬರೋದು. ಏಳಕ್ಕೆ ಮನೆಗೆ ಬಂದ ಮೇಲೆ ಮತ್ತು ಮಕ್ಕಳು ಅಂದ್ರೆ ನಮ್ಮ ಅತ್ತೆ ಹೇಳ್ತಿದ್ರು, ನಾವು ಅಲ್ಲಿ ಊರಾಗಿದ್ದಾಗ ಹೇಳ್ತಿದ್ರು ಹೀಗೆಲ್ಲ ಮಾಡ್ತಿದ್ರಂತೆ ಕೂತು ಹಿರಿಯರೆಲ್ಲ ಮಾತಾಡೋರೆಲ್ಲ. ಅವಾಗ ಹೇಳೋರಾಗ ಗೊತ್ತಾಗಿತ್ತು ನಮಗೆ. ಬಂದು ಮಕ್ಕಳು ಸಣ್ಣವ್ರು ಇದ್ರತ್ತ ಅವರಿಗೆಲ್ಲ ಹಾಲು ಕುಡಿಸಿ ಆಮೇಲೆ ಮತ್ತು ಮುಂದಿನ ಕೆಲಸ ಏನಪ್ಪ ಅಂದ್ರೆ ಅಡುಗೆ ಮಾಡೋದು. ಸಂಜೆಗೆ ಮತ್ತು ಅಡ್ಗೆ ಏನು ಬೇಕು ಅದನ್ನೆಲ್ಲ ಮಾಡಿಕೊಂಡು ಊಟ ಮಾಡೋಟ್ಟಿಗೆ ಒಂಬತ್ತು ಗಂಟೆ ಆಗ್ತದಂತ. ಏಳಕ್ಕೆ ಮನೆಗೆ ಬಂದ್ರಸ್ಕನೇ ಒಂಬತ್ತು ಗಂಟೆ ಅಷ್ಟರಲ್ಲಿ ಅಡ್ಗೆ ಮಾಡ್ತಿದ್ರಂತ ಅವ್ರು. ಮತ್ತು ಹತ್ತು ಗಂಟೆ ಅಂತೂ ಗೊತ್ತೇ ಇಲ್ಲ ಅಂತ ಹೇಳ್ತಾರೆ ಅವರು. ಅವಾಗ ಜಲ್ದಿ ಮಕ್ಕೋತಿದ್ರು ಎಲ್ಲರೂ. ಈಗ ಮೊಬೈಲ್ ಆಗ್ಯಾವ ಅಂತ ಹೇಳ್ಬಿಟ್ಟು ಏನು ಮಾಡಾಕತ್ತಾರ, ಎಲ್ಲರೂ ಲೇಟಾಗಿ ಮಕ್ಕೊಳಕತ್ತಾರ, ಲೇಟಾಗಿ ಎದ್ದೇಳ್ತಾರೆ. ಈಗಿನ ಮಂದಿಗಂತೂ ಟಿ ವಿ ಮತ್ತು ಮೊಬೈಲ್ ಇದ್ರನ ಒಂದು ದೊಡ್ಡ ಕೆಲಸ ಆಗ್ಬಿಟ್ಟೈತೆ. ಅದರಿಂದ ಈಗ ಬೇರೆ ಕೆಲಸಗಳಾಗಲಿ ಬೇರೆ ಏನೂ ಅಷ್ಟೊಂದು ಗೊತ್ತಿಲ್ಲ ಅನ್ನೋ ಥರ ಐತಿ ಈಗ. ಆಗಿನ ಕಾಲ್ದಿನ ಜನಕ್ಕೆ ಹೊಲದ ಕೆಲಸ ಮನೆ ಕೆಲಸ ಬಿಟ್ಟರೆ ಬೇರೆ ಏನೂ ಗೊತ್ತಿದ್ದಿದ್ದಿಲ್ಲ. ನಮ್ಮ ಅತ್ತೆ ಕೂಡ ಅಷ್ಟೇ.
ಮೊ ಟಿ ವಿ ನೋಡೋದು ಹೀಗೆ ಫಸ್ಟ್ ಟೈಮ್. ಎಲ್ಲರೂ ಕೂಡಿ ಒಂದು ಸ್ವಲ್ಪ ಕೂತ್ಕೊಂಡು ಮೀಟಿಂಗ್ ಮಾಡಿದ್ವಿ, ಮತ್ತು ಸೇಬು ಹಣ್ಣು ತಿನ್ಕೊಂಡು ಸ್ವಲ್ಪ ಮೀಟಿಂಗ್ ಮಾಡ್ಕೊಂಡು ಕೂತಿದ್ವಿ. ಅಷ್ಟೊತ್ತಲ್ಲೇ ಮಧ್ಯಾಹ್ನಕ್ಕೆ ಅಡ್ಗೆ ಏನು ಮಾಡೋಣ ಅಂತ ನೋಡಿದೆ. ಅದೇ ಹೇಳ್ದಂಗೆ ಅವ್ರು ಬೆಂಗಳೂರು ಅಡುಗೆ ಏನೂ ಮಾಡಲೇಬೇಡ ಅಂದರು. ಬಸಳೆ ಸೊಪ್ಪು ಹಾಕಿದ್ವಿ ಪಕ್ಕದಲ್ಲೇ, ಅದು ಚೆಂದಾಗಿ ಹಸಿರಿಗೆ ಎಲೆ ನೋಡ್ರಿ ಚಂದ ಬೆಳೆದೈತಿ. ಈಗ ಏನಿಲ್ಲ ಅಂದ್ರೆ ಒಂದು ನಾಲ್ಕೈದು ಸತಿ ನಾನು ಮಾಡೀನಿ, ಎರಡು ಮೂರು ಸತಿ ಬೇರೆದವ್ರು ತೊಗೊಂಡೋಗ್ಯಾರ. ಒಂದೇ ಒಂದು ಬೇರು ಬಿಟ್ಟೈತಿ, ಅದು ಒಂದೇ ನೋಡ್ರಿ ಬಳ್ಳಿಗೆ ಇಷ್ಟೊಂದು ಎಲೆ ಬೆಳೆದೈತಿ, ಭಾಳ ಚಂದ ಬಂದದ ಬಸಳೆ ಸೊಪ್ಪು. ಅವ್ರಿಗೆ ಹೇಳಿದ್ರೆ ಅದು ಮತ್ತೆ ಬ್ಯಾಡ ಅಂತಾರಂತೇಳಿ ಏನಂತ ಕೇಳಿದ್ರು ಪಾಲಕ್ ಸೊಪ್ಪು ಥರ ಅದೊಂದು ಸೊಪ್ಪು ಅಂತ ಹೇಳ್ದವ್ರಿಗಿನ ಪಾಲಕ್ ಪಲ್ಯ ಬರ್ತಲ್ಲ ಅದ್ರ ಥರನೇ ಅದನ್ನು ಪಲ್ಯವ ಅಂತ ಹೇಳ್ಬಿಟ್ಟು ಹೆಸ್ರು ಬೇಳೆ ಹಾಕಿ ಅದನ್ನು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಂಡೀನಿ. ಫಸ್ಟ್ ಈ ಎಲೆನ ತೊಗೊಂಡೋಗಿ ನೀಟಾಗಿ ತೊಳಿಬೇಕ್ರಿ ಅದನ್ನು. ಅದನ್ನೆಲ್ಲ ಹಂಗೆ ಹಿಂಗೆ ಇಟ್ಕೊಂಡ್ರೆ ಆಗೋದಿಲ್ಲ, ಚೆಂದಾಗೆ ಚೊಚ್ಚಿಗೆ ಫಸ್ಟ್ ತೊಳಿಬೇಕು. ಇದು ಯಾಕಂದ್ರೆ ನಾವು ಈ ಕಡೆ ಗಿಡದ ಕಡೆ ಹಾಕಿದ್ವಲ್ಲ, ಧೂಳು ಪಾಳ ಹಂಗೆ ಕೂತಿರ್ತದೆ ಅಂತೇಳಿ ಏನು ಮಾಡೀನಿ, ತೊಗೊಂಬಂದು ಮೊದಲು ಪುಟ್ಟ ಹಾಕಿ ಅದಕ್ಕೊಂಚೂರು ಉಪ್ಪು ಅರಿಶಿನ ಹಾಕ್ಕೋಬೇಕ್ರಿ ಫಸ್ಟ್. ನೋಡ್ರಿ ಇಲ್ಲಿ ಒಂದು ಎರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಮತ್ತೆ ಅರಿಶಿನ ಹಾಕ್ಕೊಂಡು ಅದನ್ನು ಚೆಂದಾಗೆ ನೀರು ಹಾಕಿ ಒಂದು ಐದು ನಿಮಿಷ ಅದ್ರಾಗೆ ಬಿಟ್ಬಿಡ್ತೀನಿ ರೀ ಹಾಗೇನ. ಯಾಕಂದ್ರೆ ಅದನ್ನು ಹಾಗೆ ತೆಗೆದು ಮಾಡೋಂಗಿಲ್ಲ, ಅದು ಚೆಂದಾಗಿ ಅದು ಉಪ್ಪು ನೀರಾಗ ಚೆಂದಾಗಿ ನೆನಿಬೇಕು, ಎಲ್ಲ ಅದು ಹೊಲಸು ಬಿಟ್ಕೊಂತದ ತಾನೇ. ಬೇಕಂದ್ರೆ ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಏನಾರೇ ತರಕಾರಿ ತೊಗೊಂಬಂದಿದ್ದು ಅಥವಾ ನೀವು ನೀವೇ ಬೆಳೆದಿದ್ದಾಗಲಿ ಎಣ್ಣೆ ಪುಡಿ ಎಲ್ಲ ಹೊಡೆದಿರ್ತಾರಲ್ಲ, ಹಾಗಾಗಿ ಅದನ್ನು ಸ್ವಚ್ಛಗೆ ಮೊದಲು ಚೆಂದಾಗಿ ನೀರಾಗ ಒಂದು ಐದು ನಿಮಿಷ ಮುಂಚೆನೇ ತೊಳೆದಿಟ್ಟು ಮಾಡ್ಕೊಳ್ಳೋದ್ರಿಂದ ಭಾಳ ಚಲೋ ಆಕೈತ್ರಿ ಅದು. ಯಾಕಂದ್ರೆ ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕು. ಈಗಂತೂ ಸುಮ್ ಸುಡ್ಗಾಡು ಎಣ್ಣೆ ಪುಡಿ ಗೊಬ್ಬರ ಅದು ಇದು ಅಂತ ತರಕಾರಿ ಬೆಳೀತಾರೆ, ಆದಷ್ಟು ನಮ್ಮ ಹುಷಾರ್ದಾಗ ನಾವು ಇರಬೇಕು. ಹಾಗಾಗಿ ಅದನ್ನು ಚೆಂದಾಗಿ ಮೊದಲು ತೊಳೆದಿಟ್ಕೊಂಡೆ. ಹಿಂದ್ಗಡೆ ಹೆಸ್ರು ಬೇಳೆನೇ ಮಾಡಾಕತ್ತೀನಿ ರೀ ಈಗ ನಾ ಅಡ್ಗೆ. ಯಾಕಂದ್ರೆ ಬ್ಯಾಸ್ಗೆ ದಿನ ಬತ್ತು, ಇನ್ನು ತೊಗರಿ ಬೇಳೆ ಅಂತೂ ಭಾಳ ಕಾವು ಆಕ್ಕತಿ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ಹೆಸ್ರು ಬೇಳೆನೇ ಮಾಡಬೇಕು ಇವಾಗ ಬ್ಯಾಸ್ಗೆ ದಿನದಾಗ. ತೊಗರಿಬೇಳೆ ಅಷ್ಟು ಚಲೋ ಅಲ್ಲ. ಆದಷ್ಟು ಕಾಯಿಪಲ್ಯ ಹೆಸ್ರು ಬೇಳೆ ತಂಪಾಗುವಂಥದ್ದು ತಿನ್ನಬೇಕು. ಅದ್ರಾಗ ನನಗಂತೂ ದೇಹ ಭಾಳ ಕಾವೈತಿ. ಹಾಗಾಗ್ಬಿಟ್ಟು ನಾನು ಏನು ಮಾಡ್ತೀನಿ ಅಂದ್ರೆ ಜಾಸ್ತಿ ಕಾವಿರೋದು ಅಡ್ಗೆ ಏನೂ ಮಾಡೋಕೆ ಹೋಗೋದಿಲ್ಲ. ಆದ್ರೂ ನನ್ಗೆ ಏನೋ ಗೊತ್ತಿಲ್ಲ, ಈ ಬ್ಯಾಸ್ಗೆ ದಿನ ಬತ್ತಂದ್ರೆ ಗುಳ್ಳೆ ಅಂತೂ ಮುಖದ ಮೇಲೆ ಸಿಕ್ಕಾಪಟ್ಟೆ ಇರ್ತವೆ. ಇವಾಗೂ ನೋಡ್ತಿರ್ಬೋದು ನೀವು, ಈ ಗದ್ದದ ಹತ್ರ ಆಗಲಿ ಬಾಯಿ ಹತ್ರ ಭಾಳ ಬಂದವು. ಅದು ಎಷ್ಟು ಬ್ಯಾನೆ ಆತವಂದ್ರೆ ಹೇಳೋಕ್ಕಾಗೋದಿಲ್ಲ, ಅಷ್ಟು ಬ್ಯಾನೆ ಆಕೈತಿ. ಏನು ಮಾಡೋಕ್ಕಾಗೋದಿಲ್ಲ, ಹಣೆ ಬರಕ್ಕೆ ಬಂದಿದ್ದೇನೋ ಅಂತಾರಲ್ಲ, ಅನುಭವಿಸ್ಲೇಬೇಕು. ನನ್ನ ಹಣೆ ಬರ ಅದ್ರಾಗ ಐತಿ. ನನಗೇನಿಲ್ಲ ಅಂದ್ರೆ ಒಂದು ಆರೇಳು ವರ್ಷ ಆಯ್ತು ಈಗ ಚಾಲು ಆಗಿ, ಅವು ಎದಕ್ಕೆ ಆಲಕತ್ತಾವ ಅಂತಲೇ ಗೊತ್ತಾಗಲಾಗೈತಿ ನನಗರೆ. ಎಲ್ಲ ದವಾಖಾನೆ ತೋರಿಸಿದ್ದಾಯ್ತು, ಹೇಳಿರೋ ಮೆಡಿಸಿನ್ ಎಲ್ಲ ಮಾಡಿದೆ, ಯಾವುದಕ್ಕೂ ಅದು ಸರಿ ಹೋಗಲಾಗೈತಿ. ಹಾಗಾಗಿ ಅದನ್ನು ಬಿಟ್ಟ ಬಿಟ್ಟೀನಿ, ಏನಾಗುತ್ತಾ ಆಗಲಿ ಅಂತ. ಬ್ಯಾಳೆ ಎಲ್ಲ ಕುದಿಸ್ಕೊಂಡೆ, ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಹಾಕಿ ಸೊಪ್ಪು ಹಾಕಿ ಎಲ್ಲ ಚೆಂದಾಗಿ ಕುದಿಸ್ಕೊಂಡೆ. ನಾನು ಇಲ್ಲಿ ಎಲ್ಕೋಸು ಪಲ್ಯ ಮಾಡಾಕತ್ತೀನಿ.
ತುಂಬ ಸಿಂಪಲ್ಲಾಗಿ ಎಲೆಕೋಸು ಪಲ್ಯ ಮಾಡಿದ್ದೇನೆ. ಅದು ಯಾವ ರೀತಿ ಮಾಡಿದ್ದೀನಿ ಅಂತ ಇಲ್ಲಿ ನಿಮ್ಗೆ ಹೇಳ್ತೀನಿ. ನೀವು ಕೂಡ ಒಂದು ಸತಿ ಆ ಥರ ಟ್ರೈ ಮಾಡಿ ನೋಡಿರಿ, ಖಂಡಿತ ನೀವು ಮತ್ತೆ ಅದೇ ಥರನೇ ಪಲ್ಯ ಮಾಡ್ಕೊಂಡು ತಿಂತೀರಿ. ಅಷ್ಟು ಚಲೋ ಆಗ್ತದೆ, ಅಷ್ಟು ರುಚಿ ಕೊಡ್ತೈತಿ. ನಾನೇನಿಲ್ಲ, ಒಗ್ಗರಣೆ ಹಾಕಕ್ಕೆ ಎಣ್ಣೆ, ಜೀರಿಗೆ, ಸಾಸ್ವೆ ಮತ್ತು ಹೆಸರು ಬ್ಯಾಳೆ ಒಗ್ಗರಣೆಗೆ ಹಾಕೀನಿ. ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ಹಾಕಿ ಚೆಂದಾಗಿ ಫ್ರೈ ಮಾಡಿಕೊಂಡು ಕಟ್ ಮಾಡ್ಕೊಂಡಿರುವಂಥ ಎಲೆಕೋಸನ್ನ ಅದಕ್ಕೆ ಹಾಕಿ ಚೆಂದಾಗಿ ಫ್ರೈ ಮಾಡಿ, ಅದೆಲ್ಲ ಫ್ರೈ ಆದಮೇಲೆ ಮತ್ತು ಅರ್ಶಿನ ಪುಡಿ, ಉಪ್ಪು, ಖಾರ ಅದನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಮ್ಯಾಲಿಷ್ಟು ಶೇಂಗದ ಪುಡಿ ಹಾಕೀನಿ. ಅಷ್ಟು ಹಾಕಿದ್ರೆ ಸಾಕು ನೋಡ್ರಿ, ಇದು ನಮ್ಗೆ ಮಸ್ತ್ನಾಗಿ ಇಲ್ಲಿ ಈಗ ಪಲ್ಯ ಪೂರ್ತಿ ರೆಡಿ ಆಯಿತು. ಯಾಕಂದರೆ ಇವಾಗೆಲ್ಲ ಪಲ್ಯ ಮಾಡ್ತಾರೆ, ಬರೇ ಮಸಾಲ, ಗರಂ ಮಸಾಲ ಹಾಕಿದೆ, ಧನಿಯಾ ಪೌಡ್ರ್ ಹಾಕಿದೆ, ಸಾಂಬಾರು ಮಸಾಲೆ ಹಾಕಿದೆ, ಎಷ್ಟು ಮಸಾಲೆ ಎಲ್ಲ ಬರೀ ಅದು ಗ್ಯಾಸ್ಟ್ರಿಕ್ ಆಗೋದೆ. ಅದ್ರಾಗ ಈ ಬ್ಯಾಸ್ಗೆ ದಿನದಾಗ ಮಸಾಲೆ ಐಟಮ್ಸ್ ತಿನ್ನೋದು ಭಾಳ ಕಮ್ಮಿ ಮಾಡಬೇಕು. ಈಗ ಪಲ್ಯನೂ ಆಯಿತು, ಬ್ಯಾಳೆ ಕುದಿಸಿದ್ದಾಯಿತು, ಮುದ್ದೆಗೆ ಇಡಾಕತ್ತೀನಿ, ಮುದ್ದೆ ಮಾಡ್ಕೊಳ್ಳೋಣ ಅಂತ ಅವ್ರಿಗೆ ಕೇಳಿದೆ. ಎಲ್ಲರಿಗೆ ಆತಂತ ಮಾಡಿದ್ದೆ, ಅದೇ ಹೇಳ್ದಂಗೆ ಬೇಡ ಅಂದ್ರೆ ಅವ್ರು ಮಧ್ಯಾಹ್ನಕ್ಕೆ ಕೂಡ. ಅದಕ್ಕೆ ನಮಗೆ ಮುದ್ದೆ ಮಾಡಿಕೊಂಡು ಅವರಿಗೆ ರೊಟ್ಟಿ ಮಾಡಿದೆ. ನಮಗೆ ಮಾತ್ರ ಮುದ್ದೆ ಸಾಕು, ಮೂರು ಜನಕ್ಕೆ ಭಾಗ್ಯಾಗ ನನಗೆ ಮನೆಯವ್ರಿಗೆ ಮುದ್ದೆ ಮಾಡಿದೆ, ಅವ್ರಿಗೆ ಮಾತ್ರ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಅದೆಲ್ಲ ರೆಡಿ ಆಯಿತು. ಆಚೆ ಕಡೆ ಕುಕ್ಕರ ಇಡೋಕ್ಕಾಗಲಿಲ್ಲ, ಹಾಗಾಗಿ ಆಚೆ ಕಡೆ ಮುದ್ದೆಗೆ ಇಟ್ಬಿಟ್ಟು ಈಚೆ ಕಡೆ ಸಾಂಬಾರನ್ನ ಕುದಿಯೋಕೆ ಹಾಕಿಡ್ಬೇಕು. ಇದೆಲ್ಲ ಕುದಿಸ್ಕೊಂಡಿನಲ್ರಿ, ಅದನ್ನು ಚೆಂದಾಗಿ ಮುಗಿಸ್ಕೋಬೇಕು. ಅದನ್ನ ಮುಗಿಸ್ಕೊಂಡು ಫಸ್ಟ್ ಆಮೇಲೆ ಕುದಿಯೋಕೆ ಇಡಬೇಕು. ನಮ್ಗೆ ಎಷ್ಟು ನೀರು ಬೇಕು ನೋಡ್ರಿ, ಅದಕ್ಕೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಯೋಕೆ ಇಡ್ಬೇಕು. ಹೆಸ್ರು ಬೇಳೆಲ್ಲ ಅದು ಕುದ್ಮೇಲೆ ಸ್ವಲ್ಪ ಗಟ್ಟಿ ಬರ್ತೈತಿ, ಹಾಗಾಗಿ ಚೂರು ತಿಳು ಮಾಡ್ಕೊತೀನಿ ನಾ ಈಗಲೇ. ಅದನ್ನು ಒಂದೆರಡು ಗ್ಲಾಸ್ ನೀರು ಹಾಕ್ಕೊಂಡು ಅದನ್ನು ಕುದಿಯೋಕೆ ಬಿಡ್ಬೇಕು. ಅದಕ್ಕೆ ಏನು ಬೇಕು ನೋಡಿರಿ, ಈ ಕುದಿಯೋ ಟೈಮಲ್ಲೇ ಎಲ್ಲನೂ ಹಾಕ್ಕೋಬೇಕು. ನೋಡಿಕೊಂಡು ನೀರು ಹಾಕ್ಕೊಂಡು ಅದಕ್ಕೆ ನಾನು ಈಗೇನು ಹಾಕಾಕತ್ತೀನಿ, ಖಾರ ಮತ್ತು ಉಪ್ಪು ಎರಡು ಹಾಕ್ಕೊಂಡು ಚೆಂದಾಗಿ ಅದನ್ನು ಕುದಿಸ್ಕೊತೀನಿ ಫಸ್ಟ್. ಈ ರೀತಿ ಮಾಡೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿರ್ತೈತಿ. ಆಮೇಲೆ ನಾವು ಬೇರೆ ಪಾತ್ರೆ ಒಳಗೆ ಒಗ್ಗರಣೆ ಹಾಕಕ್ಕೆ ಹೋಗ್ತೀವಲ್ಲ, ಅದು ಚಲೋ ಬರೋದಿಲ್ಲ, ಆ ಟೇಸ್ಟ್ ಅದು ಒಂಥರ ಬೇರೆಯೇ ಆಕ್ಕೈತಿ. ಹಾಗಾಗಿಬಿಟ್ಟು ನಾನು ಇದೇ ರೀತಿಯೇ ಮಾಡ್ಕೋತೀನಿ. ಈಗ ನೋಡ್ರಿ, ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೋತೀನಿ. ಫಸ್ಟೇ ಅರಿಶಿನ ಹಾಕ್ಕೊಂಡು ಕುದಿಸ್ಕೊಂಡಿದ್ನಲ್ಲ, ಅರಿಶಿನ ಹಾಕ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಹಾಗಾಗಿ ಉಪ್ಪು ಖಾರ ಇದ್ರಲ್ಲಿ ಹಾಕ್ಕೊಂಡು ಚೆಂದಾಗಿ ಅದನ್ನು ಕುದಿಸ್ಕೋಬೇಕು ಫಸ್ಟ್. ಯಾ ಸೊಪ್ಪು ಸಾಂಬಾರು ಮಾಡಿದ್ರೆ ಹಿಂಗೆ ಮಾಡಿದ್ರೆ ಚಂದ ಅಂತ ನಾನು ಅನಿಸ್ತು. ನಾ ಯಾವಾಗಲೂ ಹೀಗೆ ಮಾಡ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಆದ್ರೆ ನಾನು ಮಾತ್ರ ಹೀಗೆ ಮಾಡೋದು. ಆದ್ರೆ ನಮ್ಮೂರ ಕಡೆ ಅಂತೂ ಈ ಥರ ಸೊಪ್ಪು ಗಿಪ್ಪು ಎಲ್ಲ ತಿನ್ನಲ್ಲ. ನಮ್ಮ ಕಡೆ ತಿನ್ನೋದೇ ಒಂದು ಅಪರೂಪಕ್ಕೆ ಅದು ಪಾಲಕ್ ಪಲ್ಯ, ಬ್ಯಾಳೆ ಹಾಕಿ ಪಾಲಕ್ ಪಲ್ಯ ಮಾಡ್ತಾರೆ ಅಪರೂಪಕ್ಕೆ ಅದು. ನಮ್ಮ ಕಡೆ ಅದೆಲ್ಲ ಈ ಥರದ್ದೆಲ್ಲ ಮಾಡೋದೇ ಇಲ್ಲ. ಅವ್ರಿಗೆ ಗೊತ್ತಿಲ್ಲದೆ ನಾನು ಮಾಡಿರೋ ಸಾಂಬಾರು, ಯಾಕಂದ್ರೆ ಪಾಲಕ್ ಸೊಪ್ಪು ಅಂತಿರ್ತಾರಲ್ಲ, ಹಂಗೆ ಹೇಳಿ ಅದೊಂದು ಸಾಂಬಾರು ಮಾಡಿದೆ. ಅದಕ್ಕೆ ಮ್ಯಾಲೆ ಒಗ್ಗರಣೆ ಕೊಡ್ತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕಿ ಸಾಸ್ವೆ ಹಾಕ್ಕೊಂಡು ಅದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಬಿಟ್ರೆ ನಮ್ಗೆ ಮಸ್ತ್ನಾಗೆ ಒಗ್ಗರಣೆ ರೆಡಿ ಆಕೈತಿ ಸಾಂಬಾರ್ಗೆ.
ನೋಡಿರಿ, ಈಗ ಒಗ್ಗರಣೆ ಕೊಡಾಕತ್ತೀನಲ್ಲ, ಇದನ್ನ ಹಾಕಿ ಮ್ಯಾಲೆ ಮುಚ್ಚಿಬಿಟ್ರಾಯ್ತು, ಒಗ್ಗರಣೆ ಘಮ ಹೊರಗೆ ಬರೋದಿಲ್ಲ. ಇಷ್ಟು ಒಗ್ಗರಣೆ ಮಾಡ್ಕೊಂಡ್ರೆ ನಮ್ಗೆ ಸೊಪ್ಪು ಸಾಂಬಾರು ರೆಡಿ ಆಕೈತಿ. ಹಂಗೆ ರೊಟ್ಟಿ ಮಾಡ್ಬೇಕಂತೇಳಿ ಹಚ್ಚಿ ಹಂಚಿಟ್ಬಿಟ್ಟು ಹಿಟ್ಟು ನಾದ್ಕೊಂಡೆ. ಹಿಟ್ಟು ಇದೇ ರೀತಿನ ನಾದ್ಕೋಬೇಕು ರೀ. ಯಾವಾಗ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ರೊಟ್ಟಿ ಇಲ್ಲಾಂದ್ರೆ ಊಟನ ಬಗೆಹರಿಯೋದಿಲ್ಲ. ಆದ್ರೆ ನಮ್ಮ ಅತ್ತಿಗೆ ಅಂತೂ ರೊಟ್ಟಿ ಬೇಕೇ ಬೇಕು. ಅವ್ರು ಇರೋದ್ರಿಂದ ಭಾಳ ಖುಷಿಯಾಗಿದ್ದೀನಿ ನಾನು. ಯಾವಾಗಲೂ ಅವ್ರು ನಮ್ಮ ಜೊತೆಗೆ ಇರ್ಬೇಕಂತ ಭಾಳ ಆಸೆ ಐತಿ. ನಿಮ್ಗೆ ಏನು ಅನಿಸ್ತೈತೆ ಅಂತ ಕಮೆಂಟ್ ಮಾಡಿರಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ಊಟ ಮಾಡೋಕ್ಕಂತ ರೆಡಿ ಮಾಡಾಕತ್ತೀವಿ. ಈ ಸದ್ ಊಟ ಮಾಡಿಕೊಂಡು ನಮ್ಮ ಅತ್ತೆ ನಮ್ಮ ನಾದ್ನಿ ಕೂಡ ಹೋಗ್ತಾರೆ. ಕರ್ಯಾಕೆ ಬಂದಾರ ಈಗ ಆಯಿ ಮೊಮ್ಮಗ ಅಂದ್ರೆ ಮಗಳ ಮಗ, ಇನ್ನೊಬ್ರು ದೊಡ್ಡ ಮಗಳು ಅದಾರ ಅವರು. ನಮ್ಮ ನಾದ್ನಿ ದೊಡ್ಡ ನಾದ್ನಿ ಮಗಳದು ಇದು ಮಗ, ಅವ್ರು ಬಂದಾರ ಕರ್ಯಾಕಂತ ಹೇಳಿ. ಅಲ್ಲಿಗೆ ಹೋಗ್ತಾರೆ ಒಂದು ಎರಡು ದಿವಸ ಅವ್ರಿಗೆ ನಮಗೆ ಮಿಸ್ ಮಾಡ್ಕೋತೀವಿ. ತುಂಬಾ ಬೇಜಾರಾಕೈತಿ ನನಗೆ, ಇವಾಗೆ ಬೇಜಾರಾಕತ್ತಿತ್ತು ಹೋಗ್ತಾರಂತೇಳಿ. ಮತ್ತು ನಮ್ಗೆ ಮುದ್ದೆ ಸಾರು ಪಲ್ಯ ಹಾಕ್ಕೊಂಡಿನಿ, ಅವ್ರಿಗೆ ಮಾತ್ರ ರೊಟ್ಟಿ ಕೊಟ್ಟು ನೋಡ್ತಿರ್ಬೋದು. ನಮ್ಮ ಅತ್ತಿಗೆ ಒಂದು ಚೂರು ತಿಂದು ನೋಡು ಅಂತೇಳಿ ಅಂದ್ರೆ ಒಂದು ಸ್ವಲ್ಪ ಮುದ್ದೆ ಕೊಟ್ಟಿನಿ ರೀ. ಅವ್ರು ಎರಡು ದಿವಸ ತಿಂದಾರ ಚೂರು ಚೂರು. ನಮ್ಮ ನಾದ್ನಿಗಂತೂ ಬೈಯರ್ಲ, ನಾನು ಬೇಡ ಬೇಡ ಅಂತಂದರು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you so much ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡಿದ್ದಕ್ಕಾಗಿ.